ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ತುಂಬ ಜನ ಹೇಳ್ತಾ ಇದ್ದಾರೆ ಇಲ್ಲ ಫೇಕ್ ನ್ಯೂಸು, ಬಿಡುಗಡೆ ಆಗಿಲ್ಲ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಬಿಡುಗಡೆ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಆಗಿದೆ. ಸೊ ಹಾಗಾಗಿ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಉಚಿತವಾಗಿ ಇನ್ನು ಮುಂದೆ ರೇಷನ್ ಜೊತೆಗೆ ಆ ನಾಲ್ಕು ವಸ್ತುಗಳನ್ನ ಕೊಡ್ತಾರೆ, ಅಂದರೆ ಎಣ್ಣೆ ಬೇಳೆ ಕಾಳುಗಳನ್ನ ಕೊಡ್ತಾರಂತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗ್ತಾ ಇದೆ. ಹಾಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ, ಆ ಕೊಡ್ತಾರಂತೆ ನಿಜಾನಾ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಈ ತಿಂಗಳು ರೇಷನ್ ಕೊಟ್ಟಾಗಿದೆ, ಮತ್ತು ಯಾವಾಗಿಂದ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ನಿನ್ನೆ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟನ್ನು ಮಾಡಿದ್ದಾರೆ. ಅವರು ರಿಸೀವ್ ಆಗಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ಮೈಸೂರವರೊಬ್ಬರು ಕಮೆಂಟ್ ಮಾಡಿದ್ದಾರೆ, ಹಾಗೆ ಬಾಗಲಕೋಟೆಯವರೊಬ್ಬರು ಕಮೆಂಟ್ ಮಾಡಿದ್ದಾರೆ, ಹಾಗೆ ಇನ್ನೊಂದು ಒಬ್ಬರು ಕಮೆಂಟ್ ಮಾಡಿದ್ದಾರೆ. ಬಟ್ ಅವರು ಯಾವ ಡಿಸ್ಟಿಕ್ ಅಂತೇಳಿ ಮೆನ್ಷನ್ ಮಾಡಿಲ್ಲ. ಒಬ್ಬರು ಮಾಡಿದರೆ ಫೇಕ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಮೂರು ನಾಲ್ಕು ಜನ ಮಾಡಿರೋದ್ರಿಂದ ಬಹುಶಃ ಬಿಡುಗಡೆ ಆಗಿರ್ಬೋದು. ಬಟ್ ಟ್ರಯಲ್ ನೋಡೋದಕ್ಕೋಸ್ಕರ ಏನಾದರೂ ಬಿಡುಗಡೆ ಮಾಡಿರ್ಬೋದು ಅನಿಸುತ್ತೆ. ಇವಾಗ ಕೆಲವೊಂದೊಂದು ಸರಿ ಹಿಂಗೆ ಆಗುತ್ತಲ್ವಾ, ಅವು ಕೆಲವೊಂದೊಂದು ಕಂತಿನ ಹಣನ ಬಿಡುಗಡೆ ಮಾಡ್ತಾರೆ, ಒಂದು ಸ್ವಲ್ಪ ಜನಕ್ಕೆ ಹಾಕಿ ಆಮೇಲೆ ಒಂದು ಎರಡು ಮೂರು ದಿನ ಆದಮೇಲೆ ತುಂಬ ಸ್ಪೀಡಪ್ ಆಗಿ ಎಲ್ಲರಿಗೂ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಬಹುಶಃ ಆ ರೀತಿ ಇರ್ಬೋದು ಅನಿಸುತ್ತೆ. ವಿಡಿಯೋ ನೋಡ್ತೀನೋ ಅಂಥವ್ರು ನಿಮಗೇನಾದರೂ ಹತ್ತೊಂಬತ್ತನೇ ಕಂತಿನ ಹಣ ರಿಸೀವ್ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡಿ ಖಂಡಿತವಾಗ್ಲೂ. ಯಾಕಂದರೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಹತ್ತೊಂಬತ್ತನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆ ವಿಡಿಯೋ ನೋಡ್ತಿರೋಂಥವ್ರು ಬಂದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಅಲ್ಲಿ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸ್ಕೊಟ್ಟಿದ್ರು ಮೂರ್ನಾಲ್ಕು ದಿನಗಳಲ್ಲಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಬಟ್ ನೆನ್ನೆ ಮೇ ಬಿ ಬಂದಿರ್ಬೋದು ಅನಿಸುತ್ತೆ. ಕೇವಲ ಒಂದು ಪರ್ಸೆಂಟ್ ಒಂದು ಎರಡು ಪರ್ಸೆಂಟ್ ಫಲಾನುಭವಿಗಳಿಗೆ ಬಂದಿರೋ ಚಾನ್ಸಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಮೇ ಬಿ ನಾಳೆ ಸೋಮವಾರ ಆಗಿರೋದ್ರಿಂದ ನಾಳೆ ಬಹುಶಃ ಬರೋ ಚಾನ್ಸಸ್ ಇದೆ ಎಲ್ಲರಿಗೂ ಕೂಡ. ಜೊತೆಗೆ ಇವಾಗ ಹೊಸ ಬದಲಾವಣೆಗಳು ಬೇರೆ ಮಾಡಿದ್ದಾರೆ, ಅಂದರೆ ಹಂತ ಹಂತವಾಗಿ ಹಾಕ್ತೀವಿ ಅಂತಲೂ ಕೂಡ ತಿಳಿಸಿದಾರಲ್ವ. ಸೊ ಹಾಗಾಗಿ ನೋಡೋಣ, ನಾಳೆ ಬಹುಶಃ ಬಿಡುಗಡೆ ಆಗುತ್ತಾ, ನಾಳೆ ಎಷ್ಟು ಜನರಿಗೆ ಬರುತ್ತೆ, ಯಾವ್ಯಾವ ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ನಾಳೆ ಏನಾದರೂ ರಿಲೀಸ್ ಆದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ. ತುಂಬ ಜನ ನಮಗೆ ಪಿಂಚಣಿ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಫೈನಲಿ ಪಿಂಚಣಿ ಹಣ ನಿನ್ನೆ ಮೊನ್ನೆಯಿಂದ ಬಿಡುಗಡೆ ಆಗಿದೆ. ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಈಗ ಬಿಡುಗಡೆ ಆಗಿದ್ದ ದಿನ ಒಂದೇ ದಿನ ಬಂದರೆ ಯಾರಿಗೂ ಕೂಡ ಸಮಸ್ಯೆ ಇರಲ್ಲ, ಎಲ್ಲರಿಗೂ ಕೂಡ ಒಂದೇ ದಿನ ಬಂದಿದೆ, ಎಲ್ಲರಿಗೂ ಖುಷಿ ಆಗ್ತಿತ್ತು. ಇಲ್ಲಿ ಏನಾಗುತ್ತೆ ಅಂತಂದರೆ ಬಿಡುಗಡೆ ಒಂದು ಇವತ್ತು ಬಿಡುಗಡೆ ಆಯಿತು ಅಂದರೆ ಎಲ್ಲರಿಗೂ ಬರೋ ಅಷ್ಟರಲ್ಲಿ ಒಂದು ವಾರ, ಹತ್ತು ದಿನ, ಒಂದೊಂದು ತಿಂಗಳು ಕೂಡ ಟೈಮ್ನ ತೊಗೊಳುತ್ತೆ. ಸೊ ಹಾಗಾಗಿ ವೆಯ್ಟ್ ಮಾಡಿ. ಒಟ್ಟಿನಲ್ಲಿ ಏಪ್ರಿಲ್ ತಿಂಗಳದಂತೂ ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ ಪಿಂಚಣಿ ಹಣ. ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗಿದೆ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಅಂಗವಿಕಲ ವೇತನ, ಮನಸ್ವಿ ಯೋಜನೆ ಎಲ್ಲ ಪಿಂಚಣಿ ಹಣನೂ ಕೂಡ ಬಿಡುಗಡೆ ಆಗಿದೆ. ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ, ವೆಯ್ಟ್ ಮಾಡಿ. ಹಾಗೆ ವಿಧವಾ ವೇತನ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕೂಡ ತಿಳಿಸಿದ್ದೆ. ಬಟ್ ಆದರೆ ಈ ತಿಂಗಳಲ್ಲೇ ಏನು ಹೆಚ್ಚಿಗೆ ಆಗಿಲ್ಲ. ಈ ತಿಂಗಳು ಪ್ರತಿ ತಿಂಗಳು ಎಷ್ಟು ಬರ್ತಾ ಇದೆ, ಎಂಟು ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಬರ್ತಾ ಇದೆ, ಏನು ಹೆಚ್ಚಿಗೆ ಆಗಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಮಾಡ್ತಾರ ಅಂತ ಹೇಳ್ಬಿಟ್ಟು, ಅಂದರೆ ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಅದಿನ್ನೂ ಜಾರಿಗೆ ಬಂದಿಲ್ಲ. ಬಹುಶಃ ಮುಂದಿನ ತಿಂಗಳು ಅಥವಾ ಜೂನು ಜುಲೈಯಿಂದನೋ ಆಗೋ ಚಾನ್ಸಸ್ ಇದೆ. ವೆಯ್ಟ್ ಮಾಡಿ, ಅಷ್ಟರಲ್ಲಿ ಖಂಡಿತವಾಗ್ಲೂ ಆಗಬಹುದು. ನೋಡೋಣ, ಆದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅಥವಾ ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂದರೂ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಓಕೆನಾ. ಬೇರೆ ಪಿಂಚಣಿ ಹಣ ಎಲ್ಲ ಹೆಚ್ಚಿಗೆ ಮಾಡ್ತಾರಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ನೋಡೋಣ, ಅದ್ರ ಬಗ್ಗೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಪಿಂಚಣಿ ಹಣದ ಬಗ್ಗೆ ಆಯಿತು. ಇನ್ನು ಉಚಿತ ರೇಷನ್ ಪಡಿತಾ ಇರುವಂಥವ್ರಿಗೆ ಇನ್ನು ಮುಂದೆ ಆ ಪ್ರತಿ ತಿಂಗಳು ಕೂಡ ಈ ಒಂದು ನಾಲ್ಕು ವಸ್ತುಗಳನ್ನ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿದೆ. ಅಂದರೆ ಈಗ ಒಂದು ಸಿಕ್ಸ್ ಮಂತ್ ಬ್ಯಾಕು ಜನಗಳೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಅಂದರೆ ಉಚಿತ ಅಕ್ಕಿ ಹಣ ಏನು ಕೊಡ್ತಾ ಇದ್ರಲ್ವಾ, ಆ ಅಕ್ಕಿ ಹಣ ನಮಗೆ ಬೇಡ, ಇನ್ನು ಮುಂದೆ ನಮ್ಗೆ ಅಕ್ಕಿ ಹಣದ ಬದಲಾಗಿ ನಮಗೆ ಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆನ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ರು. ಸೊ ಆವಾಗ ಸರ್ಕಾರನೂ ಕೂಡ ಒಪ್ಕೊಂಡಿತ್ತು. ಅದಾದಮೇಲೆ ಇಲ್ಲ ನಾವು ಕೊಡೋದಿಲ್ಲ, ಮತ್ತೆ ದುಡ್ಡನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ದುಡ್ಡನ್ನೇ ಕೊಟ್ಟರು. ಬಟ್ ಇವಾಗ ಅಕ್ಕಿ ಕೊಡ್ತಾ ಇದ್ದಾರೆ, ಉಚಿತ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ. ಬಟ್ ಆದರೆ ಇವಾಗ ತುಂಬಾ ವೈರಲ್ ಆಗ್ತಾ ಇದೆ. ಇನ್ನು ಮುಂದೆ ಈ ಉಚಿತ ಅಕ್ಕಿ ಜೊತೆಗೆ ಆ ಬೇಳೆ ಮತ್ತು ಸಕ್ಕರೆ, ಉಪ್ಪು, ಎಣ್ಣೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇದ್ರ ಬಗ್ಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂಥ ಅಧಿಕೃತವಾದಂಥ ಮಾಹಿತಿ ಬಂದಿಲ್ಲ. ಸರ್ಕಾರದಿಂದನೂ ಕೂಡ ಯಾವ ಒಬ್ಬರು ಅಧಿಕಾರಿ ಕೂಡ ಇದ್ರ ಬಗ್ಗೆ ಸ್ಪಷ್ಟನೆನ ಕೊಟ್ಟಿಲ್ಲ. ಅಂತಂದರೆ ನಮ್ಮ ರಾಜ್ಯದ ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಅವರು ಕೇಂದ್ರ ಆಹಾರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವ್ರ ಹತ್ರ ಮನವಿನ ಮಾಡ್ಕೊಂಡಿದ್ದಾರಂತೆ, ಇದನ್ನು ಕೊಡಬೇಕು, ಜನಸಾಮಾನ್ಯರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಬಟ್ ಇಲ್ಲಿ ಕೊಡ್ತೀವಿ ಅಂತ ಏನು ಘೋಷಣೆ ಮಾಡಿಲ್ಲ, ಅವ್ರ ಹತ್ರ ಕೇಳ್ಕೊಂಡಿದ್ದಾರೆ. ಯಾಕಂದರೆ ಜನಗಳೇ ಕೇಳ್ಕೊತಾ ಇದ್ದಾರಲ್ವಾ. ಸೊ ಹಂಗಾಗಿ ಇವಾಗ ಏನಾಗ್ತಿದೆ, ಹತ್ತತ್ತು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ ಒಂದು ಮನೆಯಲ್ಲಿ. ನಾವು ಒಬ್ಬ ನಾಲ್ಕು ಒಂದು ಕಾರ್ಡಲ್ಲಿ ನಾಲ್ಕು ಜನ ಇದ್ದರೆ ನಲ್ವತ್ತು ಕೆ ಜಿ ಸಿಗುತ್ತೆ, ಐದು ಜನ ಇದ್ದರೆ ಐವತ್ತು ಕೆ ಜಿ ಸಿಗುತ್ತೆ. ಇವಾಗ ಯಾರು ರೇಷನ್ ಅಕ್ಕಿನೇ ಊಟ ಮಾಡಲ್ಲ, ಊಟ ಮಾಡೋರ ಸಂಖ್ಯೆನೇ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಏನು ಮಾಡ್ತಾರೆ, ಮಾರ್ಕೊತಾರೆ, ಮಾರ್ಕೊಂಡು ಅದೇ ದುಡ್ಡಲ್ಲಿ ಸಣ್ಣ ಅಕ್ಕಿ ತೊಗೊತಾರೆ ಅಥವಾ ಮಾರ್ಕೊಂಡು ಬೇರೆ ಏನಾದರೂ ಸಾಮಾನು ತೊಗೋತಾರೆ. ಸೊ ಈ ರೀತಿ ಎಲ್ಲ ಆಗ್ತಾ ಇದೆ. ಯಾರು ಕೂಡ ಪ್ರಾಂಪ್ಟಾಗಿ ಇವಾಗ ಐವತ್ತು ಕೆ ಜಿ ಅಕ್ಕಿ ಕೊಡ್ತಾರೆ ಅಂದರೆ ಐವತ್ತು ಕೆ ಜಿ ಅಕ್ಕಿನೂ ಕೂಡ ಯಾರೂ ಒಂದು ಮನೆಯಲ್ಲಿ ಊಟ ಮಾಡ್ತಾ ಇಲ್ಲ. ಯಾಕಂದರೆ ಅದು ಕ್ವಾಲಿಟಿ ಚೆನ್ನಾಗಿಲ್ಲ, ಅನ್ನ ಗಂಜಿ ಥರ ಆಗುತ್ತೆ. ಸೊ ಆ ಥರ ಈ ಥರ ಅಂತ ಹೇಳಿ ಅದನ್ನು ಯಾರು ಕೂಡ ಯೂಸ್ ಮಾಡಲ್ಲ. ಮಾಡಿದ್ರೂ ಕೂಡ ಕೆಲವೊಂದು ಸ್ವಲ್ಪ ಯೂಸ್ ಮಾಡ್ಕೋತಾರೆ. ಐವತ್ತು ಕೆ ಜಿ ಕೊಟ್ಟರೆ ಒಂದು ಇಪ್ಪತ್ತು ಮೂವತ್ತು ಕೆ ಜಿ ಯೂಸ್ ಮಾಡಿಕೊಂಡು ಇನ್ನೊಂದು ಇಪ್ಪತ್ತು ಕೆ ಜಿನ ಮಾರ್ಕೋತಾರೆ. ಸೊ ಈ ರೀತಿ ಆಗ್ತಾ ಇದೆ. ಅದಕ್ಕೆ ಜನಗಳು ಕೇಳ್ಕೊತಾ ಇರೋದು, ಈ ಉಚಿತ ಇನ್ನೂ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದೀರಲ್ವಾ, ಅದರ ಬದಲಾಗಿ ನಮಗೆ ಎಣ್ಣೆ, ಬೇಳೆ, ಸಕ್ಕರೆ, ಉಪ್ಪನ್ನ ಕೊಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಫಲಾನುಭವಿಗಳು ಕೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಅದಕ್ಕೆ ಇನ್ನೂ ಕೂಡ ಒಪ್ಕೊಂಡಿಲ್ಲ.
ತುಂಬ ಈ ವೈರಲ್ ಆಗ್ತಾಯಿದೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ, ತುಂಬಾ ಸಿಕ್ಕಾಪಟ್ಟೆ ವೈರಲ್ ಆಗ್ತಾಯಿದೆ, ಈ ತಿಂಗಳಿಂದನೇ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಈ ತಿಂಗಳು ಅಕ್ಕಿ ಕೊಟ್ಟಾಗಿದೆ, ಈ ತಿಂಗಳೇನು ಕೊಡೋದಿಲ್ಲ, ಮತ್ತು ಮುಂದಿನ ತಿಂಗಳು ಕೊಡ್ತಾರೆ, ಮೇಯಿಂದ ಕೊಡ್ತಾರೆ ಅಂತಲೂ ಕೂಡ ಹಾಕ್ತಾ ಇದ್ದಾರೆ. ಬಟ್ ಅದ್ರ ಬಗ್ಗೆ ಸರ್ಕಾರದಿಂದ ಏನೋ ಅಫಿಷಿಯಲಿ ನೋಟಿಫಿಕೇಷನ್ ಬಂದಿಲ್ಲ ಅಲ್ವಾ, ಸೊ ಹಂಗಾಗಿ ಅದನ್ನು ನಂಬೋದಕ್ಕಾಗಲ್ಲ. ಹಂಗೇನಾದರೂ ಕೊಡೋದಿತ್ತಂದರೆ ಸರ್ಕಾರದಿಂದನೇ ಹೇಳ್ತಾರಲ್ವ, ಐದು ಕೆ ಜಿ ಅಕ್ಕಿ, ಇನ್ನು ಉಳಿದಂಥ ಐದು ಕೆ ಜಿ ಅಕ್ಕಿ ಬದಲಾಗಿ ನಾವು ಎಣ್ಣೆ ಬೇಳೆಕಾಳುಗಳನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿ ತಿಳಿಸ್ತಾರೆ. ಬಟ್ ಅವ್ರು ಯಾವುದೇ ರೀತಿ ಅಫಿಷಿಯಲಿ ನೋಟಿಫಿಕೇಷನ್ ಕೊಟ್ಟಿಲ್ಲದೆ ಇರೋದ್ರಿಂದ ಇದನ್ನು ನಂಬೋದಕ್ಕಾಗಲ್ಲ, ಇದು ಫೇಕ್ ಅಂತಲೇ ಅನ್ಕೋಬಹುದು. ಬಟ್ ಏನಾದರೂ ಆ ರೀತಿ ಕೊಡ್ತೀವಿ ಅಂತ ಏನಾದರೂ ಹೇಳಿದರೆ ಖಂಡಿತವಾಗ್ಲೂ ನಾವು ಕೂಡ ವೀಡಿಯೋ ಮಾಡಿ ತಿಳಿಸ್ಕೊಡ್ತೀವಿ. ಸೊ ಸದ್ಯಕ್ಕೆ ಆದರೂ ಅದನ್ನು ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ಕೊಡ್ತೀವಿ ಅಂತ ಹೇಳಿದ್ದಾರೆ, ಕೊಡ್ತಾರೆ ಅಂತಂದರೆ ಖಂಡಿತವಾಗ್ಲೂ ಅದೆಲ್ಲ ಸಿಗೋದಿಲ್ಲ. ಇವಾಗ ಏನು ಹತ್ತತ್ತು ಕೆ ಜಿ ಅಕ್ಕಿ ಕೊಡ್ತಾ ಇರಲ್ವ, ಅದೇ ಅಕ್ಕಿ ನಿಮಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನೋಡೋಣ ಎಷ್ಟು ದಿನ ಅಕ್ಕಿ ಕೊಡ್ತಾರೋ ಕೊಡ ಕೊಡಲಿ. ಅಂದರೆ ಇವಾಗ ನಮ್ಮ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಕಡಿಮೆ ದುಡ್ಡಿಗೆ ಅಕ್ಕಿನ ತಗೋತಾ ಇದ್ದಾರೆ. ಕೇಂದ್ರ ಸರ್ಕಾರ ಏನಾದರೂ ಸ್ಟಾಪ್ ಮಾಡ್ತು ಅಕ್ಕಿನ ಕೊಡೋದನ್ನ ಅಂತಂದರೆ ಮತ್ತೆ ಬಹುಶಃ ಇವರು ಹಣನೇ ಕಂಟಿನ್ಯೂ ಮಾಡ್ಬೋದು ಅನಿಸುತ್ತೆ. ಮತ್ತೆ ಬೇರೆ ಕಡೆ ಎಲ್ಲಾದರೂ ವಿಚಾರಿಸಿದ್ರಂದರೆ ಜಾಸ್ತಿ ರೇಟಿಗೆ ಅಕ್ಕಿ ಕೇಳ್ತಾರೆ. ಇವಾಗ ಕಡಿಮೆ ರೇಟಿಗೆ ಇವ್ರಿಗೆ ಅಕ್ಕಿ ಸಿಗ್ತಾ ಇದೆ ನಮ್ಮ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದಿಂದ. ಸೊ ಹಂಗಾಗಿ ಕೊಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಏನಾದರೂ ಸ್ಟಾಪ್ ಮಾಡ್ತು ಅಥವಾ ದುಡ್ಡನ್ನ ಜಾಸ್ತಿ ಹೇಳಿದ್ರು, ಇವಾಗ ಏನು ಒಬ್ರಿಗೆ ಮೂವತ್ತೆರಡು ರೂಪಾಯಿ ಹಂಗೇನೋ ಕೊಡ್ತಾ ಇದ್ರಲ್ವ ಉಚಿತ ಅಕ್ಕಿ ಹಣನ, ಅದಕ್ಕಿಂತ ಜಾಸ್ತಿ ಕೇಳಿದ್ರು ಅಂತಂದರೆ ಬಹುಶಃ ಮತ್ತೆ ಮುಂದಿನ ದಿನಗಳಲ್ಲಿ ಉಚಿತ ಅಕ್ಕಿ ಹಣನೇ ಹಾಕೋ ಚಾನ್ಸಸ್ ಇದೆ. ನೋಡೋಣ, ಇವಾಗ ಹೇಗೆ ಅಕ್ಕಿ ಕೊಡ್ತಾ ಇದ್ದಾರಲ್ವ, ಕೊಡಲಿ, ಎಷ್ಟು ದಿನ ಕೊಡ್ತಾರೋ ಅಷ್ಟು ದಿನ ತೊಗೊಳ್ಳಿ. ಬಟ್ ಯಾವುದೇ ರೀತಿಯಾಗಿ ಅಡಿಷ್ನಲ್ ಆಗಿ ಯಾವ ವಸ್ತುಗಳನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿ ಕೊಡ್ತಾ ಇಲ್ಲ. ನಿಮ್ಗೆ ಏನು ಪ್ರತಿ ತಿಂಗಳು ಸಿಗ್ತಾ ಇದೆ ಅಷ್ಟು ಅಕ್ಕಿ ಮಾತ್ರನೇ ಸಿಗುವಂಥದ್ದು, ಓಕೆನಾ. ಇದಿಷ್ಟು ಅನ್ನಭಾಗ್ಯ ಯೋಜನಾ ಅಕ್ಕಿ ಪಡಿತಾ ಇರುವಂಥವರಿಗೆ ಈ ಒಂದು ಮಾಹಿತಿ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.